ಮುಗಳಖೋಡ ಪಟ್ಟಣದಲ್ಲಿ ಮೊಬೈಲ್ ಅಂಗಡಿ ಕಳ್ಳತನ, ಆರೋಪಿಗಳ ಬಂಧನ. ಕುಡಚಿ ಕಳ್ಳತನದ ದೂರು ದಾಖಲಾದ 2 ದಿನದಲ್ಲೇ ಮಿಂಚಿನ ಕಾರ್ಯಾಚರಣೆ ನಡೆಸಿದ ಹಾರುಗೇರಿ ಪೊಲೀಸರು ಇಬ್ಬರ ಆರೋಪಿಗಳನ್ನು ಬಂಧಿಸಿದ್ದು, ಬಂಧಿತರಿಂದ 2,84,346 ರೂಪಾಯಿಗಳ ಮೌಲ್ಯದ ಮೊಬೈಲ್ಗಳನ್ನು ರವಿವಾರ ವಶಪಡಿಸಿಕೊಂಡಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಪಿಐ ರವಿಚಂದ್ರನ್ ಡಿಬಿ, ಮೊಬೈಲ್ ಅಂಗಡಿಯ ಮಾಲೀಕ ನೀಡಿದ ದೂರಿನ ಮೇರೆಗೆ ತನಿಖೆ ನಡೆಸಿ 48 ಗಂಟೆಯಲ್ಲಿ ಆರೋಪಿಗಳನ್ನು ಬಂಧಿಸಲಾಗಿದೆ. ಬಂಧಿತರಾದ ಆರೋಪಿಗಳನ್ನು ಹಾರುಗೇರಿಯ ಪೊಲೀಸರು ವಿಚಾರಣೆ ನಡೆಸಿದಾಗ ದಿನಾಂಕ 24-4-2024ರಂದು ಹಾರುಗೇರಿ ಪಟ್ಟಣದಲ್ಲಿ ಕೆನರಾ ಬ್ಯಾಂಕ್ ಕಳ್ಳತನಕ್ಕೆ ಯತ್ನಿಸಿರುವುದನ್ನು 6 ತಿಂಗಳು ಒಪ್ಪಿಕೊಂಡಿರುತ್ತಾರೆ. ಹಾರುಗೇರಿ ಪೊಲೀಸರಿಂದ ಮಾಹಿತಿ ಲಭ್ಯವಾಗಿದೆ. ಈ ತನಿಖೆಯಲ್ಲಿ ಹಾರುಗೇರಿ ಸಿಪಿಐ ರವಿಚಂದ್ರನ್ ಡಿಬಿ, ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ್ ಸೇರಿದಂತೆ ಹಾರುಗೇರಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಉಪಸ್ಥಿತರಿದ್ದರು. ಸಿಬ್ಬಂದಿಗಳಾದ ಬಿಎಲ್ ಹೊಸಟ್ಟಿ, ರಮೇಶ್ ಮುಂದಿನಮನಿ, ಎಸ್ಎಸ್ ಸ್ಯಾಂಡ್ಗೆ, ಎಚ್ಆರ್ಬಿ, ಪಿಎಂ ಸಪ್ತಸಾಗರ್, ಇನ್ನು ಬೇರೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ವಿಠಲ್ ಭಜಂತ್ರಿ, UK1 NEWS, Raibag.